ನಮಸ್ತೆ, ನಾನು ಡಾಕ್ಟರ್ ಅನಿತಾ, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯ. ಸೊ ಇಂದಿನ Swadishta Aahara ಕಾರ್ಯಕ್ರಮದಲ್ಲಿ ನಾವು ಪ್ರತಿದಿನ ಆಹಾರದ ಬಗ್ಗೆನೇ ತಿಳ್ಕೊಳ್ತಾ ಇರ್ತೀವಿ. ಇವತ್ತು ಬದಲಾವಣೆಯಾಗಿ ನೀರಿನ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ನೀವೆಷ್ಟೇ ಆಹಾರವನ್ನು ಸೇವಿಸ್ತಾ ಇದ್ರೂ ಕೂಡ, ಇವನ್ ಪೋಷಕಾಂಶಕ ಆಹಾರ ಕೂಡ ಆಗಿದ್ರು ಕೂಡ, ಸರಿಯಾಗಿ ನೀರಿನ ಪ್ರಮಾಣವನ್ನು ಸೇವಿಸ್ತಾ ಇಲ್ಲ ಅಂದರೆ ಆರೋಗ್ಯದ ಜೀರ್ಣಕ್ರಿಯೆ ಕೂಡ ಸರಿಯಾಗಿ ಆಗಲ್ಲ. ಸೊ ಅದನ್ನು ಹೇಗೆ ಸರಿಯಾಗಿ ಮಾಡ್ಕೋಬೇಕು, ಯಾವಾಗೆಲ್ಲ ನೀರು ಕುಡಿಬೇಕು, ಊಟಕ್ಕಿಂತ ಮುಂಚೆನಾ ಅಥವಾ ಊಟ ಆದ್ಮೇಲೆನಾ, ಯಾವ ಥರದನ್ನ ನೀರು ಕುಡಿಯೋದು, ಈ ನೀರಿನ ಪ್ರಾಮುಖ್ಯತೆ ಬಗ್ಗೆನೇ ಇವತ್ತಿನ Swadishta Aahara ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಲ್ಯೂಕ್ ವಾರ್ಮ್ ವಾಟರ್ನ ಕುಡಿಬೇಕಾಗುತ್ತೆ. ಅಂದರೆ ಉಗುರು ಬೆಚ್ಚನೆಯನ್ನ ನೀರನ್ನ ಸ್ವಲ್ಪ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ. ಇದು ಯಾವ ಕಾರಣಕ್ಕಾಗಿ ತಗೋಬೇಕು ಅಂದರೆ, ಎದ್ದ ತಕ್ಷಣ ಎಲ್ಲರೂ ಕೂಡ ಮೋಷನ್ ಕ್ಲಿಯರ್ ಮಾಡಬೇಕು. ಅಂದರೆ ನಮ್ಮ ದೇಹಕ್ಕೆ ಬೇಡದೇ ಇರುವಂತಹ ಮಲವನ್ನು ವಿಸರ್ಜನೆ ಮಾಡಬೇಕು. ಯಾವಾಗ ವಿಸರ್ಜನೆ ಮಾಡಬೇಕು? ಎದ್ದ ತಕ್ಷಣ. ಸೊ ಈ ಬವೆಲ್ ಮೂಮೆಂಟ್ನ, ನಮ್ಮ ಜೀರ್ಣಕ್ರಿಯೆಯ ಪೆರಿಸ್ಟಾಲಿಕ್ ಮೂಮೆಂಟ್ ಅಂತ ಹೇಳ್ತಾರೆ. ಈ ಕರುಳಿನ ಮೂಮೆಂಟ್ ಆದಾಗಲೇ ನಾವು ಮಲವನ್ನು ವಿಸರ್ಜನೆ ಮಾಡ್ಬೋದು. ಸೊ ಇದು ವಿಸರ್ಜನೆ ಆಗಕ್ಕೆ ನಮಗೆ ವಾಟರ್ನ ಅವಶ್ಯಕತೆ ಇರುತ್ತೆ. ನೀವು ರಾತ್ರಿ ಎಲ್ಲ ಮಲಗಿರುತ್ತೀರಾ, ಡಿಹೈಡ್ರೇಟ್ ಆಗಿರುತ್ತೆ. ಸೊ ಅದನ್ನು ರೀಹೈಡ್ರೇಟ್ ಮಾಡೋಕ್ಕೋಸ್ಕರ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಲ್ಯೂಕ್ ವಾರ್ಮ್ ವಾಟರ್ನ ಕುಡಿಬೇಕಾಗತ್ತೆ. ಸೊ ಈ ವಾಟರ್ ಆದ ನಂತರ ನೀವು ನಿಮ್ಮ ಮಲವನ್ನು ವಿಸರ್ಜನೆ ಮಾಡ್ಕೊಬಿಟ್ಟು ಮತ್ತೆ ಫ್ರೆಶ್ ಆಗಿ ಸ್ವಲ್ಪ ಬಿಸಿ ನೀರನ್ನು ತಗೋಬೋದು. ಸೊ ಬಿಸಿ ನೀರಲ್ಲಿ ಯಾವ ಥರ ಎಲ್ಲ ತಗೋಬೋದು? ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ಮೇನಾಗಿ ಹೇಳೋದು ಎಲಿಮಿನೇಷನ್ ಅಂತ. ಈ ಮಲ ವಿಸರ್ಜನೆ ಆದ ನಂತರ ಕೂಡ ಮತ್ತೆ ಎಲಿಮಿನೇಟಿಂಗ್ ಡಯಟ್ ವಾಟರ್ ಅಂತ, ಡಿಟಾಕ್ಸ್ ವಾಟರು. ಸೊ ನೀವೆಲ್ಲ ಯಾವ ಥರದ ಡಿಟಾಕ್ಸ್ ವಾಟರ್ನ ತಗೋಬೋದು ಅಂದರೆ ನಿಮ್ಮ ಕಿಚನ್ ಹರ್ಬ್ಸನ್ನೇ ಯೂಸ್ ಮಾಡ್ಕೋಬೋದು. ಅಂದರೆ ಒಂದಿನ ಜೀರಿಗೆನ ಕುದಿಸಿ ಯೂಸ್ ಮಾಡ್ಕೋಬೋದು, ಒಂದಿನ ಶುಂಠಿಯನ್ನು ಕುದಿಸಿ ಆ ನೀರನ್ನು ಸರಿಸುಮಾರು ಲೈಕ್ 50 ml to 100 ml ನೀರು ಕುಡಿದ್ರೆ ಸಾಕಾಗುತ್ತೆ. ನೀವು ಇದು ಬ್ರಷ್ ಮಾಡಿ ಆದ ನಂತರ ಇದೇ ಥರ ನೀವು ಬೇರೆ ಎಲ್ಲ ಇಂಡಿಯನ್ ಹರ್ಬ್ಸು ಕೂಡ ಯೂಸ್ ಮಾಡ್ಕೋಬೋದು. ಈವನ್ ಕಿಚನ್ ಹರ್ಬ್ಸು, ಒಂದಿನ ಪುದೀನ ಸೊಪ್ಪನ್ನು ಯೂಸ್ ಮಾಡ್ಕೋಬೋದು, ಒಂದಿನ ಕೊತ್ತಂಬರಿ ಕಾಳು ಅಥವಾ ಕೊತ್ತಂಬರಿ ಲೀವ್ಸ್ ಅಂದರೆ ಎಲೆಗಳನ್ನೂ ಕೂಡ ಯೂಸ್ ಮಾಡ್ಕೋಬೋದು. ಇದು ಒಂದೊಂದು ದಿನ ಒಂದೊಂದು ಹರ್ಬ್ಸ್ನ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಕುಡಿಬೇಕಾಗತ್ತೆ. ಅದಾದ ನಂತರ ನೀವು ಇನ್ನೊಂದು ಈ ಟೀ, ಕಾಫಿ, ಮಿಲ್ಕ್ ಎಲ್ಲ ಕುಡಿಯೋ ಬದಲು ಕೆಲವೊಂದು ಫ್ರೂಟ್ ಜ್ಯೂಸ್ನ ಕುಡಿಬೋದು ಅಥವಾ ವೆಜಿಟೇಬಲ್ ಜ್ಯೂಸ್ನ ಕೂಡ ಕುಡಿಬೋದು. ನಿಮಗೆ ಯಾವುದೇ ಆರೋಗ್ಯದ ತೊಂದರೆಗಳು ಇಲ್ಲ ಅಂತಂದರೆ ಎಲ್ಲ ಥರದ ಜ್ಯೂಸುಗಳನ್ನು ಕೂಡ ನೀವು ಒಂದೊಂದು ದಿನ ಒಂದೊಂದು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಮತ್ತು ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಮತ್ತು ಬ್ರೇಕ್ಫಾಸ್ಟ್ ಆದಮೇಲೆ ಯಾವಾಗೆಲ್ಲ ನೀರು ಕುಡಿಬೇಕು ಅನ್ನೋದನ್ನು ಕೂಡ ಸಾಕಷ್ಟು ಜನಗಳಿಗೆ ಡೌಟ್ ಇರುತ್ತೆ, ನಾನು ನೀರು ಕುಡಿಬೋದಾ ಕುಡಿಬಾರ್ದಾ ಅನ್ನೋದು. ಇದು ಸಾಮಾನ್ಯವಾಗಿ ಎಲ್ಲ ಟೈಮಲ್ಲೂ ಕೂಡ ಫಾಲೋ ಮಾಡ್ಬೋದು. ಅದೇ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟದ ಟೈಮಲ್ಲಿ ಮತ್ತು ರಾತ್ರಿ ಊಟದ ಟೈಮಲ್ಲೂ ಕೂಡ, ಅಂದರೆ 30 ನಿಮಿಷ ಮುಂಚೆ ನೀರು ಕುಡಿಬೇಕು. ಮತ್ತು ಊಟ ಆಗಿ ಒಂದು 20ರಿಂದ 30 ನಿಮಿಷ ಆದ ನಂತರ ನೀವು ನೀರು ಕುಡಿಬೋದು. ಮಧ್ಯ ಊಟದ ಟೈಮಲ್ಲಿ ಅಥವಾ ತಿಂಡಿ ಟೈಮಲ್ಲಿ ಸ್ವಲ್ಪ ಬೇಕಾದರೆ, ನಿಮಗೆ ಬೇಕಾದರೆ ಮಾತ್ರ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕಾಗುತ್ತೆ. ಯಾಕೆ ನೀವು ಊಟ ಮಾಡಬೇಕಾದ್ರೆ ಅಥವಾ ತಿಂಡಿ ತಿನ್ನಬೇಕಾದ್ರೆ ನೀರನ್ನ ಕುಡಿಬಾರ್ದು ಅಂದರೆ, ನಾವು ಊಟ ಮಾಡುವಂತಹ ಪದಾರ್ಥಗಳಿಗೆ ನೀರನ್ನು ಜಾಸ್ತಿ ನೀವು ಕುಡಿದ್ರೆ ಎಲ್ಲ ಜೀರ್ಣಕ್ರಿಯೆ ಅಂದರೆ ನಮ್ಮ ಗ್ಯಾಸ್ಟ್ರಿಕ್ ಅಂದರೆ ನಮ್ಮ ಸ್ಟಮಕ್ಕಲ್ಲಿ ಉತ್ಪತ್ತಿ ಆಗುವಂಥ ಎಲ್ಲ ಜ್ಯೂಸಸ್ ಅದು ಮೇನಾಗಿ ತುಂಬ ಡೈಲ್ಯೂಟ್ ಆಗಿಬಿಡುತ್ತೆ. ಅಂದರೆ ನೀರಿನ ಪ್ರಮಾಣದಿಂದ ಜೀರ್ಣಕ್ರಿಯೆ ಸರಿ ಆಗದೆ ಹೋಗ್ಬೋದು ನೀವು ನೀರಿನ ಪ್ರಮಾಣವನ್ನ ಹೆಚ್ಚಿಸ್ತಾ ಇದ್ರೆ ಊಟದ ಸಮಯದಲ್ಲಿ. ಸೊ ಅದಕ್ಕಾಗಿ ನೀವು ಊಟಕ್ಕಿಂತ ಮುಂಚೆ ಮತ್ತೆ ಊಟ ಆದ್ಮೇಲೆ 30 ನಿಮಿಷಗಳ ಗ್ಯಾಪ್ನ ಮೇಂಟೈನ್ ಮಾಡೋದು ತುಂಬಾ ಅವಶ್ಯಕತೆ ಆಗುತ್ತೆ. ಆಮೇಲೆ ಅದಾದ ನಂತರ ನೀವು ಕಂಟಿನ್ಯೂಸ್ ಆಗಿ ಕೂತ್ಕೊಂಡೆಲ್ಲ ಕೆಲಸ ಮಾಡ್ತಾ ಇರ್ತೀರಾ, ಫೋಕಸ್ ಮಾಡ್ತಾ ಇರ್ತೀರಾ ಕೆಲ್ಸದ ಮೇಲೆ, ನಿಮ್ಗೆ ಹೆಡ್ಏಕ್ ಬರ್ಬೋದು ಅಥವಾ ಸ್ವಲ್ಪ ಸ್ಟ್ರೆಸ್ ಅನ್ಸ್ಬೋದು ಕೆಲ್ಸದ ಟೈಮಲ್ಲೆಲ್ಲ. ಆ ಟೈಮಲ್ಲೆಲ್ಲ ನೀವು ಖಂಡಿತವಾಗಿಯೂ ಕೂಡ ಮಧ್ಯೆ ಮಧ್ಯೆ ಸ್ವಲ್ಪ ನೀರಿನ ಅಂಶವನ್ನ ಸೇವಿಸ್ತಾನೆ ಇರಬೇಕು. ಎಷ್ಟೋ ಜನಗಳು ಕೆಲಸ ಮಾಡ್ತಾ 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 ನೀರು ಕುಡಿಯೋದನ್ನೇ ಮರ್ತ್ಬಿಡ್ತಾರೆ. ಆವಾಗ ನೀರಿನ ಪ್ರಮಾಣ ಕಡಿಮೆ ಆದ್ರೆ ನಿಮಗೆ ಖಂಡಿತವಾಗಿಯೂ ಕೂಡ ಮಲಬದ್ಧತೆ ಅಂದ್ರೆ ಕಾನ್ಸ್ಟಿಪೇಷನ್ ಆಗುತ್ತೆ. ಮತ್ತೆ ಕಂಟಿನ್ಯೂಸ್ ಆಗಿ ನೀವು ಫೋಕಸ್ ಮಾಡ್ತಾನೆ ಇರ್ತೀರಾ ಕೆಲ್ಸದ ಮೇಲೆ, ನೀರಿನ ಕುಡಿತಾ ಇಲ್ಲ ಅಂದ್ರೆ ನಮ್ಗೆ ಹೆಡ್ಏಕ್ ಸ್ಟಾರ್ಟ್ ಆಗುತ್ತೆ. ಯಾರು ಕಂಪ್ಯೂಟರ್ಸ್ನ ಜಾಸ್ತಿ ನೋಡ್ತಾ ಇರ್ತಾರೆ, I strain ಆಗುತ್ತೆ. ಸೊ ಈ ನೀರಿನ ಅಂಶ ನಮಗೆ ಕೊಟ್ಟಾಗ ರೀಹೈಡ್ರೇಟ್ ಆಗಿ ನಮ್ಮ ಎಲ್ಲ ರಕ್ತ ಪರಿಸಂಚಲನ ಯೂಸ್ ಮಾಡ್ಲಿಕ್ಕೆ, ಸಾರಿ, ಜಾಸ್ತಿ ಮಾಡ್ಲಿಕ್ಕೆ ಸರಿಯಾಗತ್ತೆ. ಬೆಳಿಗ್ಗೆ ಎದ್ದ ತಕ್ಷಣನೂ ನಮಗೆ ಕೆಲವೊಂಥರ ಸ್ಟಿಫ್ನೆಸ್ ಇರುತ್ತೆ, ಅಥವಾ ನಾನೀಗ 30 ನಿಮಿಷ ಅಥವಾ 1 ಗಂಟೆ 2 ಗಂಟೆ ಕೂತು ಕೂತು ಆಮೇಲೆ ಸಡನ್ನಾಗಿ ಎದ್ದ ತಕ್ಷಣ ಕೂಡ ನಮಗೆ ಸ್ವಲ್ಪ ಜಾಯಿಂಟ್ ಪೇನ್ ಅನ್ಸ್ಬೋದು, ನಮ್ನೆಸ್ ಅನ್ಸ್ಬೋದು, ಅಂದರೆ ಕೈ ಕಾಲು ಹಿಡ್ಕೊಂಡಾಗ ಅನ್ಸ್ಬೋದು. ಸೊ ಇದನ್ನೆಲ್ಲ ಈ ತಡೆಗಟ್ಟಬೇಕು ಅಂದರೆ ನಮ್ಮ ನೀರಿನ ಪ್ರಮಾಣ ಕೂಡ ದಿನನಿತ್ಯದಲ್ಲಿ ತುಂಬ ಅವಶ್ಯಕವಾಗಿರುತ್ತೆ.